8ನೇ ತರಗತಿಯ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ಅಂದರೆ LBA lesson based assessment ಪರೀಕ್ಷೆಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದು ವಿಜ್ಞಾನದ ಪಾಠ ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆ. ಮೊದಲಿಗೆ ಪ್ರಶ್ನೆ ಪತ್ರಿಕೆ ನೋಡೋಣ. ಇದರಲ್ಲಿ 25 ಅಂಕದ ಪ್ರಶ್ನೆಗಳಿದ್ದಾವೆ. ಅದರಲ್ಲಿ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಒಂದನೇದು, ಕೃಷಿ ಪದ್ಧತಿಯಲ್ಲಿ ಅನುಸರಿಸುವಂಥ ಮೊದಲ ಹಂತ ಯಾವುದು? 2, ಕಾಂಪೋಸ್ಟ್ ಗೊಬ್ಬರಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ ಗುರುತಿಸಿ. ಎರಡನೇ ರೋಮನ್ ನಂಬರ್ನಲ್ಲಿ ನೀರಾವರಿ ಎಂದರೇನು? ಪಶುಸಂಗೋಪನೆ ಎಂದರೇನು? ಮೂರನೇ ರೋಮನ್ ನಂಬರ್ನಲ್ಲಿ ಉಳುಮೆ ಮಾಡುವುದರ ಯಾವುದಾದರೂ ಎರಡು ಅನುಕೂಲಗಳನ್ನು ಬರೆಯಿರಿ. ಯಾಂತ್ರಿಕ ಕೂರಿಗೆ ವಿಧಾನದಿಂದ ಬಿತ್ತನೆ ಮಾಡುವುದರ ಅನುಕೂಲಗಳನ್ನು ಬರೆಯಿರಿ. ಬೆಳೆ ಸರದಿ ಪದ್ಧತಿ ಎಂದರೇನು? ಇದರ ಅನುಕೂಲವೇನು? ಖಾರಿಫ್ ಬೆಳೆಗಳು ಮತ್ತು ರಾಬಿ ಬೆಳೆಗಳ ವ್ಯತ್ಯಾಸಗಳನ್ನು ತಿಳಿಸಿರಿ. ಈ ಕೆಳಗಿನ ಬೆಳೆಗಳನ್ನು ಖಾರಿಫ್ ಮತ್ತು ರಾಬಿ ಬೆಳೆಗಳಾಗಿ ವರ್ಗೀಕರಿಸಿ. ಭತ್ತ, ಗೋಧಿ, ಜೋಳ, ಬಟಾಣಿ ಹೀಗೆ. ಈ ಕೆಳಗಿನ ಕೃಷಿ ಉಪಕರಣಗಳ ಬಳಕೆಯ ಪ್ರಾಮುಖ್ಯತೆಯನ್ನು ಬರೆಯಿರಿ. ಎಡೆಕುಂಟೆ, ಕಲ್ಟಿವೇಟರ್. ರೈತರು ಅನುಸರಿಸುವಂತಹ ಕೃಷಿ ಪದ್ಧತಿಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಬರೆಯಿರಿ. ಬಿತ್ತನೆ, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಮಣ್ಣನ್ನು ಹದಗೊಳಿಸುವಿಕೆ, ಸಂಗ್ರಹಣೆ, ಕಾಂಪೋಸ್ಟ್ ಅಥವಾ ರಸಗೊಬ್ಬರ ಸೇರಿಸುವುದು. ಹೀಗೆ ಹಲವಾರು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಹೀಗೆ ನೋಡ್ತಾ ಹೋಗೋದಾದರೆ ಸಾಕಷ್ಟು 11 ಪ್ರಶ್ನೆಗಳಿದ್ದಾವೆ. ಈ 11 ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ. ಒಂದು ಪ್ರಶ್ನೆ ಪತ್ರಿಕೆ ಇದೆ, ಆ ಪ್ರಶ್ನೆ ಪತ್ರಿಕೆಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಧ್ಯಾಯ ಬೆಳೆಗಳ ಉತ್ಪಾದನೆ ಮತ್ತು ನಿರ್ವಹಣೆ. 1. ನೀಡಿರುವ ಆಯ್ಕೆಗಳಿಂದ ಬಹು ಆಯ್ಕೆಗಳಿಗೆ ಪ್ರಶ್ನೆಗಳನ್ನು ಉತ್ತರಿಸಿರಿ. 1. ಕೃಷಿ ಪದ್ಧತಿಯಲ್ಲಿ ಅನುಸರಿಸುವ ಮೊದಲ ಹಂತವೆಂದರೆ ಎ ಬಿತ್ತನೆ, ಬಿ ಮಣ್ಣನ್ನು ಹದಗೊಳಿಸುವಿಕೆ, ಸಿ ಕೊಯ್ಲು, ಡಿ ಗೊಬ್ಬರವನ್ನು ಸೇರಿಸುವುದು. ಉತ್ತರ ಮಣ್ಣನ್ನು ಹದಗೊಳಿಸುವಿಕೆ. ಎರಡನೇ ಪ್ರಶ್ನೆ, ಕಾಂಪೋಸ್ಟ್ ಗೊಬ್ಬರಗಳಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ತಪ್ಪಾದ ಹೇಳಿಕೆ ಗುರುತಿಸಿರಿ. ಎ ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಪದಾರ್ಥ ಹೊಂದಿರುತ್ತದೆ. ಬಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಸಿ ನೈಸರ್ಗಿಕವಾಗಿ ಉತ್ಪತ್ತಿಯಾಗ್ತದೆ. ಡಿ ಪರಿಸರ ಮಾಲಿನ್ಯಕ್ಕೆ ಕಾರಣವಾಗ್ತದೆ. ಉತ್ತರ ಪರಿಸರ ಮಾಲಿನ್ಯಕ್ಕೆ ಕಾರಣ ಆಗ್ತದೆ. ಎರಡನೇ ರೋಮನ್ ನಂಬರ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರನೇ ಪ್ರಶ್ನೆ, ನೀರಾವರಿ ಎಂದರೇನು? ಬೆಳೆಗಳಿಗೆ ನಿಯತ ಕಾಲಾಂತರದಲ್ಲಿ ನೀರನ್ನು ಒದಗಿಸುವುದಕ್ಕೆ ನೀರಾವರಿ ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ, ಪಶುಸಂಗೋಪನೆ ಎಂದರೇನು? ಉತ್ತರ, ಉತ್ತಮ ಆದಾಯಕ್ಕಾಗಿ ಪ್ರಾಣಿಗಳನ್ನು ಸಾಕುವುದು ಮತ್ತು ಅವುಗಳ ಆರೈಕೆ ಮಾಡುವುದೇ ಪಶುಸಂಗೋಪನೆ ಅಂತ ಕರಿತೀವಿ. ರೋಮನ್ ನಂಬರ್ 3, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಐದನೇ ಪ್ರಶ್ನೆ, ಉಳುಮೆ ಮಾಡುವುದರ ಯಾವುದಾದರೂ ಎರಡು ಅನುಕೂಲಗಳನ್ನು ಬರೆಯಿರಿ. ಉತ್ತರ, ಪೋಷಕಾಂಶದಿಂದ ಸಮೃದ್ಧವಾದ ಮಣ್ಣನ್ನು ಮೇಲ್ಭಾಗಕ್ಕೆ ತರುತ್ತದೆ.
ಬೇರುಗಳು ಮಣ್ಣಿನ ಆಳಕ್ಕೆ ಇಳಿಯಲು ಸಾಧ್ಯವಾಗ್ತದೆ. ಬೇರುಗಳ ಸುಲಭ ಉಸಿರಾಟ ಸಾಧ್ಯವಾಗ್ತದೆ. ಎರೆಹುಳುಗಳ ಮತ್ತು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಗೆ ಸಹಾಯಕವಾಗ್ತದೆ. ಆರನೇ ಪ್ರಶ್ನೆ, ಯಾಂತ್ರಿಕ ಕೂರಿಗೆ ವಿಧಾನದಿಂದ ಬಿತ್ತನೆ ಮಾಡುವುದರ ಅನುಕೂಲಗಳನ್ನು ಬರೆಯಿರಿ. ಉತ್ತರ, ಸರಿಯಾದ ಆಳದಲ್ಲಿ ಮತ್ತು ಅಂತರದಲ್ಲಿ ಒಂದೇ ರೀತಿಯಾಗಿ ಬೀಜಗಳನ್ನು ಬಿತ್ತನೆ ಮಾಡಬಹುದು. ಬಿತ್ತನೆಯ ನಂತರ ಬೀಜಗಳು ಮಣ್ಣಿನಿಂದ ಮುಚ್ಚಿರುವುದನ್ನು ಖಚಿತಪಡಿಸುತ್ತವೆ. ಪಕ್ಷಿಗಳು ಬೀಜಗಳನ್ನು ತಿನ್ನದಂತೆ ರಕ್ಷಿಸುತ್ತದೆ. ಏಳನೇ ಪ್ರಶ್ನೆ, ಬೆಳೆ ಸರದಿ ಪದ್ಧತಿ ಎಂದರೇನು? ಇದರ ಅನುಕೂಲವೇನು? ಉತ್ತರ, ಒಂದೇ ಭೂಮಿಯಲ್ಲಿ ಬೆಳೆಗಳನ್ನು ಒಂದಾದ ನಂತರ ಒಂದರಂತೆ ಬೆಳೆಯುವ ವಿಧಾನವೇ ಬೆಳೆ ಸರದಿ ವಿಧಾನ. ಈ ಪದ್ಧತಿಯು ಮಣ್ಣಿಗೆ ಎಲ್ಲ ಪೋಷಕಾಂಶಗಳನ್ನು ಮರುಭರ್ತಿ ಮಾಡಲು ಸಹಾಯಕವಾಗಿದೆ. ರೋಮನ್ ನಂಬರ್ 4, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 8, ಖಾರಿಫ್ ಬೆಳೆಗಳು ಮತ್ತು ರಾಬಿ ಬೆಳೆಗಳ ವ್ಯತ್ಯಾಸಗಳನ್ನು ತಿಳಿಸಿರಿ. ಉತ್ತರ, ಖಾರಿಫ್ ಬೆಳೆಗಳು ಹೀಗಿವೆ. ಇದು ಮಳೆಗಾಲದಲ್ಲಿ ಬಿತ್ತನೆ ಮಾಡುವಂಥ ಬೆಳೆಯಾಗಿದೆ. ಜೂನ್ ತಿಂಗಳಿನಿಂದ ಸೆಪ್ಟೆಂಬರ್ವರೆಗೆ ಇರ್ತದೆ. ರಾಬಿ ಬೆಳೆಗಳು ಇವು ಚಳಿಗಾಲದ ಬೆಳೆಗಳಾಗಿವೆ. ಇದು ಸಾಮಾನ್ಯವಾಗಿ ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಬರುತ್ತೆ. ಬಿ, ಈ ಕೆಳಗಿನ ಬೆಳೆಗಳನ್ನು ಖಾರಿಫ್ ಬೆಳೆ ಮತ್ತು ರಾಬಿ ಬೆಳೆಗಳಾಗಿ ವರ್ಗೀಕರಿಸಿ. ಯಾವುದಾದ್ರು ಕೊಟ್ಟಿದ್ದಾರೆ? ಭತ್ತ, ಗೋಧಿ, ಜೋಳ, ಬಟಾಣಿ. ಉತ್ತರ, ಖಾರಿಫ್ ಬೆಳೆಗಳು ಯಾವುವು ಅಂದರೆ ಭತ್ತ ಮತ್ತು ಜೋಳ. ರಾಬಿ ಬೆಳೆಗಳು ಗೋಧಿ ಮತ್ತು ಬಟಾಣಿ. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಕೃಷಿ ಉಪಕರಣಗಳ ಬಳಕೆಯ ಪ್ರಾಮುಖ್ಯತೆಯನ್ನು ಬರೆಯಿರಿ. 1, ಎಡೆಗುಂಟೆ ಮತ್ತು ಕಲ್ಟಿವೇಟರ್. ಉತ್ತರ, ಎಡೆಕುಂಟೆ ಅಂದರೆ ಕಳೆಗಳನ್ನು ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಬಳಸ್ತಾರೆ. ಕಲ್ಟಿವೇಟರ್ ಬಿತ್ತನೆ ಮಾಡುವ ಮೊದಲು ಮಣ್ಣನ್ನು ಸಡಿಲಗೊಳಿಸಲು ಮತ್ತು ರಸಗೊಬ್ಬರಗಳನ್ನು ಮಿಶ್ರಣ ಮಾಡಲು ಬಳಸಲಾಗ್ತದೆ. ಬಿ, ರೈತರು ಅನುಸರಿಸುವ ಕೃಷಿ ಪದ್ಧತಿಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಬರೆಯಿರಿ. ಏನೇನು ಪ್ರಶ್ನೆ ಕೊಟ್ಟಿದ್ದಾರೆ? ಬಿತ್ತನೆ, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಮಣ್ಣನ್ನು ಹದಗೊಳಿಸುವಿಕೆ, ಸಂಗ್ರಹಣೆ, ಕಾಂಪೋಸ್ಟ್ ಅಥವಾ ರಸಗೊಬ್ಬರ ಸೇರಿಸುವುದು. ಉತ್ತರ ಹೀಗಿದೆ ನೋಡಿ. ಮಣ್ಣನ್ನು ಹದಗೊಳಿಸುವಿಕೆ ಮೊದಲು, ನಂತರ ಬಿತ್ತನೆ, ನಂತರ ಕಾಂಪೋಸ್ಟ್ ಅಥವಾ ರಸಗೊಬ್ಬರ ಸೇರಿಸುವುದು, ನಂತರ ನೀರಾವರಿ ಮಾಡ್ತಾರೆ, ಅದಾದ ನಂತರ ಕಳೆಗಳಿಂದ ರಕ್ಷಣೆ, ನಂತರ ಕೊಯ್ಲು, ಕೊಯ್ದಾದ ನಂತರ ಸಂಗ್ರಹಣೆ ಮಾಡೋದು. ಐದನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 10, ಎ, ಬಿ, ಸಿ ಎಂದು ಗುರುತಿಸಲಾದ 3 ಲೋಟಗಳು ಬೇರೆ ಬೇರೆ ವಿಧಾನಗಳಿಂದ ಬಳಸಿ ಪಡೆದ ಮೊಳಕೆ ಒಡೆದ ಬೀಜಗಳನ್ನು ಹೊಂದಿವೆ. ಆ 3 ಬೇರೆ ಬೇರೆ ವಿಧಾನಗಳು ಈ ಕೆಳಗಿನಂತಿವೆ. ಎ ಲೋಟ ಸಾವಯವ ಗೊಬ್ಬರ, ಬಿ ಲೋಟ ರಸಗೊಬ್ಬರ, ಸಿ ಲೋಟ ಯಾವುದೇ ಗೊಬ್ಬರ ಬಳಕೆ ಇಲ್ಲ. ಈ ದತ್ತಾಂಶವನ್ನು ಆಧರಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಯಾವ ಲೋಟದಲ್ಲಿ ಬೀಜಗಳು ಕಡಿಮೆ ಪ್ರಮಾಣದಲ್ಲಿ ಮೊಳಕೆ ಹೊಡೆದಿವೆ ಮತ್ತು ಏಕೆ? ಉತ್ತರ ಸಿ. ಸಿ ಲೋಟದಲ್ಲಿ ಬೀಜಗಳು ಕಡಿಮೆ ಪ್ರಮಾಣದಲ್ಲಿ ಮೊಳಕೆ ಹೊಡೆದಿವೆ, ಏಕೆಂದರೆ ಯಾವುದೇ ಗೊಬ್ಬರ ಬಳಕೆ ಇಲ್ಲದೇ ಇರುವುದರಿಂದ ಬೀಜಗಳಿಗೆ ಪೋಷಕಾಂಶ ದೊರಕಿರುವುದಿಲ್ಲ.
2. ಯಾವ ಲೋಟದಲ್ಲಿ ಬೀಜಗಳು ಅಧಿಕ ಅಧಿಕ ಮೊಳಕೆಯಾಗಿರುವುದನ್ನು ವೀಕ್ಷಿಸುತ್ತೀರಿ ಮತ್ತು ಏಕೆ? ಉತ್ತರ: ಬಿ ಲೋಟದಲ್ಲಿ ರಸಗೊಬ್ಬರ ಬಳಕೆ ಮಾಡಿರುವುದರಿಂದ ಬೆಳೆಯುತ್ತಿರುವ ಬೀಜಗಳಿಗೆ ಪೋಷಕಾಂಶಗಳು ವೇಗವಾಗಿ ಅಧಿಕ ಪ್ರಮಾಣದಲ್ಲಿ ದೊರೆತು ಬೀಜಗಳು ಅಧಿಕ ಮೊಳಕೆಯಾಗಿರುತ್ತವೆ. ಐದನೇ ರೋಮನ್ ನಂಬರ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 11 ಎ, ರೈಸೋಬಿಯಂ ಬ್ಯಾಕ್ಟೀರಿಯಾದಿಂದ ಮಣ್ಣಿನಲ್ಲಿ ಸ್ಥಿರೀಕರಿಸಲ್ಪಡುವಂತಹ ಪೋಷಕಾಂಶ ಯಾವುದು? ಉತ್ತರ: ನೈಟ್ರೋಜನ್. ಬಿ, ರಾಸಾಯನಿಕ ಗೊಬ್ಬರಗಳನ್ನು ವಿವೇಚನೆಯಿಂದ ಬಳಸಬೇಕು. ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಉತ್ತರ: ರಸಗೊಬ್ಬರಗಳ ಅಧಿಕ ಬಳಕೆಯಿಂದಾಗಿ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತದೆ ಹಾಗೂ ರಸಗೊಬ್ಬರಗಳು ಜಲಮಾಲಿನ್ಯವನ್ನು ಸಹ ಉಂಟು ಮಾಡ್ತವೆ. ಆದ್ದರಿಂದ ರಾಸಾಯನಿಕ ಗೊಬ್ಬರಗಳನ್ನು ವಿವೇಚನೆಯಿಂದ ಬಳಸಬೇಕು. ಸಿ, ಒಬ್ಬ ರೈತ ತನ್ನ ಜಮೀನಿನಲ್ಲಿ ಹಣ್ಣುಗಳನ್ನು ಬೆಳೆಯುವಾಗ ನೀರಿನ ಕೊರತೆಯನ್ನು ಎದುರಿಸುತ್ತಿದ್ದಾನೆ ಎಂದು ಊಹಿಸಿಕೊಳ್ಳಿ. ಈ ಸಮಸ್ಯೆಯನ್ನು ನಿವಾರಿಸಲು ರೈತನಿಗೆ ಸೂಕ್ತ ಪರಿಹಾರಗಳನ್ನು ಸೂಚಿಸಿ. ಉತ್ತರ: ಹಣ್ಣಿನ ಕೃಷಿ ಸಮಯದಲ್ಲಿ ನೀರಿನ ಕೊರತೆಯನ್ನು ಎದುರಿಸುತ್ತಿರುವಂಥ ರೈತನಿಗೆ ಪರಿಹಾರಗಳು ಹೀಗಿವೆ. ನೀರನ್ನು ಆರ್ಥಿಕವಾಗಿ ಬಳಸಲು ಸಹಾಯ ಮಾಡುವ ಹನಿ ನೀರಾವರಿ ವಿಧಾನಗಳನ್ನು ಅಳವಡಿಸುವುದು. ಹನಿ ನೀರಾವರಿ ಬೆಳೆಗಳಿಗೆ ಸಹಾಯಕ. ಇದರಿಂದ ನೀರು ಸರಿಯಾಗಿ ಮತ್ತು ಕಡಿಮೆ ಪ್ರಮಾಣದಲ್ಲಿ ಬೀಜದ ಬೇರುಗಳ ಕಡೆಗೆ ನೇರವಾಗಿ ಬಳಕೆ ಆಗ್ತದೆ. ನೀರಿನ ವ್ಯರ್ಥವಾಗುವಿಕೆಯನ್ನು ಪರಿಣಾಮಕಾರಿಯಾಗಿ ತಡೆಯಬಹುದು.